ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಕಾಮಿಡಿ ವಿಡಿಯೋಸ್ ಹಾಕಿದ್ದೆ, ಬಟ್ ಯಾಕೋ ಯಾರೂ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ದಿನಕ್ಕೊಂದು ಕಾಮಿಡಿ ವಿಡಿಯೋ ಹಾಕ್ತೀನಿ. ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ, ಇದು ಹಳೆ ಸ್ಟೋರಿ ಮಾಡಿರ್ತೀನಲ್ಲ, ಅದನ್ನು ಎರಡು ಸ್ಟೋರಿ ಮತ್ತು ದ್ಯಾವಮ್ಮನ ಮಕ್ಕಳು ಎರಡು ಸ್ಟೋರಿ ಹಾಕೋಣ ಅಂತಿದ್ದೀನಿ. ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ. ಇಲ್ಲ ಇದು ಮೂರು ಸ್ಟೋರಿ ಹಾಕಿ ಅದೊಂದು ಸ್ಟೋರಿ ಹಾಕ್ಲಾ, ನಾಲ್ಕು ಸ್ಟೋರಿ ಆಗುತ್ತೆ, ಅಥವಾ ಇದೆರಡು ಅದೆರಡು ಹಾಕ್ಲಾ? ನನ್ನ ಅಭಿಪ್ರಾಯಕ್ಕಿಂತಲೂ ನಿಮ್ಮ ಅಭಿಪ್ರಾಯನೇ ಮುಖ್ಯ ಅಲ್ವಾ ನನಗೆ? ಹೇಳಿ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ಚಿನ್ನು, ಅಪ್ಪು, ಅಪ್ಪು, ಮಲ್ಕೊಂಡಲ್ಲ ನೀನು? ಮಲ್ಕೊಬೇಕು, ಮಲ್ಕೊಬೇಕು. ಅಮ್ಮ, ನ, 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 ನ. ಅಮ್ಮ ಕೆಲಸ ಮಾಡ್ತೈತೆ. ನಾನ್ ದೂರ ಮಲ್ಕೊಂಬಿಡ್ತೀನಪ್ಪ, ನೀನ್ ತಡಿಲ್ಲ. ಜರ ಎಲ್ಲ ಎಲ್ದು ಬಿಡ್ತೀಯ ನೀನು, ತಡಿಲ್ಲ ನೀನು, ತಡಿಲ್ಲ ನಮ್ಮ ಅಪ್ಪು, ತಡಿಲ್ಲ ಇವನು, ತಡಿಲ್ಲ ಇವನು, ತಡಿಲ್ಲ ಇವನು, ಕಳ್ಳ ಇವನು, ಕಳ್ಳ ಇವನು. ಬಿಡು ಅಪ್ಪ, ಮಗು, ಅಪ್ಪ ಮಗು ಬಿಡ ಅಮ್ಮ, ನೋಟಿದ್ ಬಿಡು, ನೋಟಿದ್ ಬಿಡಮ್ಮ, ನಾವು ಬಿಡು ಬಿಡು, ಮುಕ್ಕು ಬಿಡ, ಬಿಡು ಅಪ್ಪು, ಅಪ್ಪು ಬಿಡು, ಮುಕ್ಕು ಬಿಡು, ಬಿಡು. ಅಮ್ಮ, ಅಪ್ಪು ನೋಡಮ್ಮ, ಮುಕ್ಕು ಕೊಂಬತ್ತಾಳೆ. ಅಮ್ಮ ಬಿಟ್ಟು ಬಾಮ್ಮ, ಅಪ್ಪು ಬಿಡು, ಅಪ್ಪು ಬಿಡು ಮುಕ್ಕು. ಅಮ್ಮ, ಅಖಿಲ ಮಾಡ್ತೀಯ, ಬಿಡು ಮುಕ್ಕು ಬಿಡು. ಅಮ್ಮ, ಅಮ್ಮ, ಅಮ್ಮ.
ಯಾಕೆ ಜಾನು?
ಅಮ್ಮ ಮುಕ್ಕು ಕೊಂಬತ್ತಾಳೆ, ಅಪ್ಪುಗಳು ಬಾಮ್ಮ.
ಅಪ್ಪು ಬಿಡಮ್ಮ, ಅಕ್ಕ ಕಬ್ಬು ಹತ್ತೈತಲ್ಲ, ಬಿಡು.
ಅಮ್ಮ ಬಿಟ್ಟಮ್ಮ, ಬಿಟ್ಟಮ್ಮ, ಅಮ್ಮ ಬಿಟ್ಟು.
ಬಿಡು ಅಪ್ಪ, ಅಪ್ಪ.
ಅಮ್ಮ ನೋಡ್ಕೊಂಡೆ ಹಿಡಿಯಲ್ಲ, ಬಿಟ್ಟಮ್ಮ ಮುಕ್ಕು ನೋವು, ನಾನು ಕಮ್ಮ ಮುಕ್ಕು ನೋವಮ್ಮ.
ತೀಟೆ ಮಾಡ್ತಾನೆ ತೀಟೆ. ಎಲ್ಲಾರು ಜುಟ್ ಕೂದಲು ಇಟ್ಕೊಳೋದು ಇಲ್ಲ ಮೂಗಿಟ್ಕೊಳೋದು. ಬಿಡ್ಬೇಕು ನೋಡು ಒಂದು ಸರಿಯಾಗಿ. ಹೇಯ್ ಏ ಸವಿತಾ, ಮಗು ಹಂಗೆ ಅಳ್ತೈತೆ, ನೋಡ್ಕೊಂಡೆ ನಿಂತಿದ್ಯಲ್ಲ, ಏನಕ್ಕೆ ಜ್ಞಾನ ಇಲ್ಲ? ಹಾ, ನೀನು ನೋಡ್ಕೊಂಡೆ ನಿಂತಿದ್ಯಲ್ಲ, ನಿನ್ಗೆ ಜ್ಞಾನ ಇಲ್ಲ? ಹಾ, ಮಕ್ಕಳು ಜಗಳ ಮಾಡ್ಕೊಂತವೆ, ಅಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ನೋಡೋ ಬದಲು ಮಕ್ಕಳು ನೋಡ್ಕೊಳಕ್ಕಾಗಲ್ಲ ಮನೆಗಿರೋ ಎಷ್ಟೊತ್ತು? ನಿಂಗೆ ಅಲ್ಲಿ ಅಡುಗೆ ಮನೆಗೂ ಚಾಕ್ರಿ ಮಾಡಬೇಕು, ಇಲ್ಲಿ ನಿನ್ನ ಮಕ್ಳ ಹತ್ರ ಚಾಕ್ರಿ ಮಾಡಬೇಕು. ಅದಕ್ಕೆ ಮಗು ಕಷ್ಟಪಟ್ಟು ಹಾಕೋದು, ಎತ್ಕೊಂಡಿದ್ರೆ ಆಗಿತ್ತು. ಅಲ್ಲಿ ಕೂತ್ಕೊಳ್ಳೋ ಬದಲು ಇಲ್ಲಿ ಬಂದು ಮಕ್ಳ ಹತ್ರ ಕೂತ್ಕೊಂಡಿದ್ರೆ ಆತರಿಲ್ಲ. ಜಾಸ್ತಿ ಮಾತಾಡ್ತಾ ಇದೀಯ ಸವಿತಾ ನೀನು. ಮಗುನ ಎತ್ಕೊಂಡಿದ್ರೆ ಆಗಿತ್ತಲ್ಲ, ನನಗೂ ಕೇಳಿಸ್ತೈತೆ. ಕೇಳಿಸ್ಕೊಂಡು ಕೂತ್ಕೊಂಡಿದ್ಯಲ್ಲ, ನಿನ್ಗೆ ಜ್ಞಾನ ಇಲ್ಲ. ನಾನು ಅಡುಗೆ ಮನೆ ಕೆಲಸ ಮಾಡ್ತಾ ಇಲ್ಲ, ಏನ್ ಕೈಗೊಂದು ಆಳೋ ಕಾಲ್ಗೊಂದು ಆಳಾಯ್ತಾ? ಬಿಡ್ತೀನಿ, ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ನೀನು. ಹ್ಞೂ ಬಿಡ್ತೀಯ ಬಿಡ್ತೀಯ, ಮಕ್ಕಳು ನೋಡ್ಕೊಳಕ್ ಆಗ್ದಿದ್ರು ರೋಪ್ ಮಾತ್ರ ಚೆನ್ನಾಗಿ ಆಗ್ತೀಯ.
ಕುತ್ಕೊಂಡು ಕಾಲಾಗ್ತಾನೆ. ಮಕ್ಳ ಹತ್ರ ಮಾತ್ರ ಇರಲ್ಲ, ಚಾಕ್ರಿ ಮಾತ್ರ ಮಾಡ್ಬೇಕು ನಿಮ್ಗೆ. ಏಯ್, ಏನು ಇವನು ಅವನು ಅಂತ ಇದೆಯಾ? ಏಕೆ ದುರಂಕಾರ ಜಾಸ್ತಿ ಆಯ್ತಾ? ಹಾ, ಮಾತು ಮರ್ಯಾದೆಗೆ ಬರ್ಲಿ, ಕೊಡ್ತೀನಿ ಕಪಾಳಕ್ಕೆ. ಏಕೆ ಮಾತು ಮರ್ಯಾದೆ? ಏನು ಇವನು ಅವನು ಅಂತ ಇದೆಯಾ? ಹಾ, ಹ್ಞೂ, ನಿನಗೆ ಮರ್ಯಾದೆ ಒಂದು ಕೇಳು. ಏಯ್ ಸವಿತಾ, ಜಾಸ್ತಿ ಆಯ್ತು ನಿಂದು ಮಾತು. ದುರಂಕಾರನ ನಿನಗೆ? ಮನೆಯೊಳಗೆ ಯಾರು ಮಾತಾಡದೆ ಉಗಿದು ದೂರ ಇಕ್ಕಿದ್ರು ನಿಂಗೆ ದುರಂಕಾರ ಇನ್ನೂ ಇಳ್ದಿಲ್ಲ. ಬೇಡ ಬಿಡು, ಯಾರು ಮಾತಾಡೋದು? ಯಾರು ಮಾತಾಡಿ ಏನು ಬರ್ಬೇಕು ನಿಂಗೆ? ಯಾರಿಂದ ಏನು ಬರ್ಬೇಕಾಗಿಲ್ಲ. ನನ್ನ ಕೆಲಸ ನಂಗೆ ಇದ್ದೇ ಇರ್ತೈತೆ. ಯಾರು ಮಾತಾಡಿದ್ರೆ ಏನಂತೆ? ಜಾನು, ಅವನ್ ಪಾಪನಲ್ಲಮ್ಮ. ಹಾ, ಪಾಪನಲ್ಲ, ಅಷ್ಟಕ್ಕೆಲ್ಲ ನೀನು ಹೇಳ್ತಾರಾ?
ಪಾಪ, ಮುಕ್ಕು ಜೋರಾಗಿ ಹಿಡ್ಕೊಂಡ್ಬಿಟ್ಟವನೆ ಇವನು.
ದೂರ ಮಲ್ಕೊಬೇಕು ತಾನಮ್ಮ. ಎದೇಳು ಎದೇಳು ಅಲ್ಲಿಂದ, ಪಾಪನ್ ಸುಧಾರ್ಸನ. ಏಯ್ ತೀಟೆ ಸುಬ್ಬ, ತೀಟೆ ಸುಬ್ಬ, ಅಯ್ಯೋ ಎಷ್ಟು ತೀಟೆನಮ್ಮ ಇವನು. ತೀಟೆ ಅಂದ್ರೆ ತೀಟೆ. ತೀಟೆ ಸುಬ್ಬ ಇವನು, ತೀಟೆ ಸುಬ್ಬ ಇವನು, ತೀಟೆ ಇವನು. ತೀಟೆ ಮಾಡೋದು, ಅವ್ರ ಅಮ್ಮನ ಕೈಲಿ ಏಟ್ ತಿನ್ನೋದು.
ಪಾಪ, ಅವನ ಬಿಸಾಕ್ಬಿಡು ಪಾಪ. ಅವ್ನ್ ಸರಿ ಇಲ್ಲ ಪಾಪ. ನನ್ನ ನೋಡಿ ಗಿಚ್ಚಿರೋದೆಲ್ಲ ಮಾಡ್ತಾನೆ. ನೋಡ, ಮಗ ಎಲ್ಲ ಗಿಚ್ಚಿಬಿಟ್ಟವನೆ.
ಅವನಿನ್ನೂ ಚಿಕ್ಕ ಪಾಪನಲ್ಲಮ್ಮ, ಅವನಿಗೇನು ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅವನ್ಗ. ನೋಡು, ನಂಗೆ ಹೆಂಗ್ ಗಿಚ್ಚವನ ಅವನು.
ಕೊಡಿಲಿ ಮಗುನ, ಅವನಿಗೆ ಸರಳಾಗಿ ತಿನ್ಸ್ಬೇಕು. ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಹೋಗು, ಬಾಯಿ ಮುಚ್ಕೊಂಡು ಕೊಡು. ಏಯ್, ಏಕೆ ತಲೆ ನೆಟ್ಟಿಗೆ ಐತೆ ಇಲ್ಲ ನಿನಗೆ? ಹಾ, ಬೀಳ್ತಾವೆ ಏಟಗಳು ನಿನಗೆ. ದುರಂಕರ ನಿನಗೆ? ನಿನಗೆ ದುರಂಕಾರ, ನನಗಲ್ಲ. ಏಯ್ ಸವಿತಾ, ಜಾಸ್ತಿ ಮಾತಾಡ್ತಾ ಇದೀಯಾ? ಬೀಳ್ತಾವೆ ಏಟಗಳು ನಿಂಗೆ. ಹ್ಞೂ, ಬೀಳ್ತವೆ. ಹಿಂಗೆ ಮಾತಾಡ್ತಾ ಇರು, ಬೀಳ್ತಾವಿಲ್ಲ ನೋಡು, ಆಮೇಲೆ ಗೊತ್ತಾಗುತ್ತೆ ನಿಂಗೆ. ವಿಜಯ್, ಏನಪ್ಪ ಅದು ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ದುರಂಕಾರ ನಮ್ಮ ಇವಳಿಗೆ? ಹಾಂ, ಎಷ್ಟು ದುರಂಕಾರ! ನಮ್ಮನೆ ಕೆಲಸ ಮಾಡ್ಕೊಳ್ಳೋಕೆ ಅದನ್ನು ಪದೇ ಪದೇ ಹೇಳ್ತಾಳೆ, ನಾನು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ. ಕವಿತಾ ಯಾವತ್ತಾದ್ರೂ ಹೇಳಿದ್ದಾಳೆ ನಮ್ಮ? ಏನಮ್ಮ ಇವಳಿಗೆ ಇಷ್ಟೊಂದು ದುರಂಕಾರ? ಯಾಕಮ್ಮ ಸವಿತಾ? ನಾನೇನು ಮಾಡಿಲ್ಲ ಅಖಿಲಮ್ಮ. ಜಾನುದು ಮೂಗಿಡ್ಕೊಂಡು ಎಳಿತೈತ ಮಗುವ, ಅದಕ್ಕೊಂದು ಬಿಟ್ಟೆ, ಅದಕ್ಕೆ ಹಿಂಗೆ ಜಗಳಕ್ಕೆ ಬಂದವ್ರು ನನ್ನ ಮೇಲೆ. ನಿನ್ನ ಯಾರು ಮಾತಾಡಿಸ್ತೆ ಮೂಲೆ ಗುಂಪು ಮಾಡಿದ್ರು ನಿಂಗೆ ಇಷ್ಟು ದುರಂಕಾರನ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಅಖಿಲಮ್ಮ. ಇದು ಸರಿನಾ? ಅಲ್ಲ, ಅಲ್ಲಿ ಕೂತ್ಕೊಂಡವ್ರೆ ಮಕ್ಕಳು ಜಗಳ ಮಾಡ್ತಾವ್ರೆ, ಬಂದು ನೋಡ್ಕೊಂಡಿದ್ರೆ ಬೇಡ ಅನ್ನೋತಾ? ನಾನು ಅಡುಗೆ ಮನೆಗಿದ್ದೀನಿ, ನಾನು ಅಲ್ಲಿಂದ ಓಡ್ ಬರಬೇಕು. ಬೆಳಗ್ಗೆ ಕೆಲ್ಸಕ್ಕೆ ಹೋಗೋವರೆಗೂ ಹಂಗೆ ನೋಡ್ಕಪ್ಪ. ಹಾಂ, ನಂಗೂ ಬೆಳಗ್ಗೆನೇ ಕೆಲಸ ಐತೈತೆ, ಅವ್ರಿಗೆ ತರಕಾರಿ ಹಚ್ಕೊಡೋದು ಅದು ಇದು ಕೆಲಸ ಇರ್ತೈತೆ. ಯಾವುದೊಂದು ಫೈಲ್ ಚೆಕ್ ಮಾಡ್ತಾ ಇದ್ದಮ್ಮ, ಅಷ್ಟು ಬೇಗ ಬಂದು ಮಗು ಹೊಡ್ತಿದ್ದಾಳೆ. ಹೊಡಿಬೇಡಮ್ಮ ಮಗುನ, ಎಳೆ ಮಗು ನೋಡಿದ್ರೆ ಆತೈತಾ? ಈ ಮನೆಗೆ ನಾನು ಏನು ಮಾಡಿದ್ರು ತಪ್ಪೇ ಹಾಕಿಲ್ಲಮ್ಮ. ನಿಂತರೂ ತಪ್ಪೆ, ಕೂತ್ರು ತಪ್ಪೆ, ಮಾತಾಡಿದ್ರು ತಪ್ಪೆ. ಕವಿತಾ ಸಿಂಚು ಅಂತೂ ನಾನು ಅಡುಗೆ ಮನೆಗಿದ್ರೆ ಒಳಕ್ಕೆ ಬರಲ್ಲ. ಏನು ಅಖಿಲಮ್ಮ ನಾನು ಇವ್ರಿಗೆಲ್ಲ ಮಾಡಿರೋ ದ್ರೋಹ? ಏನು ಮಾಡಿದ್ದೀನಿ ಅಖಿಲಮ್ಮ? ಅಲ್ಲಮ್ಮ, ಎಳೆ ಮಕ್ಕಳನ್ನ ಬಿಟ್ಟು ಇವಳು ತವ್ರ ಮನೆಗೆ ಓಡೋದಲ್ಲ, ಇದಕ್ಕಿನ್ನ ಮಹಾಪಾಪ ಬೇಕೇನಮ್ಮ? ಬೇಕಾ? ಮಾನ ಮರ್ಯಾದೆ ಇರೋರಾದ್ರೆ ಯಾವತ್ತೂ ಇಂಥ ಕೆಲಸ ಮಾಡಲ್ಲ. ಮಕ್ಕಳನ್ನ ಬಿಟ್ಟು ಹೋಗೋಳಲ್ಲ ಇವಳು. ಇವಳಿಗೆ ಇನ್ನೆಷ್ಟು ದುರಂಕಾರ ಇರಬೇಕು. ಇವಳನ್ನ ನಾನು ಎಂತಿ ಅಂತ ಒಪ್ಕೊಬೇಕಾ?
ನೋಡಿದ್ರ ಅಖಿಲಮ್ಮ, ನೋಡಿದ್ರ ಎಂತೆಂಥ ಮಾತುಗಳು ಬರ್ತೈತೆ? ಹಾಂ ಸವಿತಾ, ನೀನು ಹೋಗಮ್ಮ, ನಾನು ಸಾಯಂಕಾಲ ಎಲ್ಲರನ್ನೂ ಕುಳಿಸಿ ಮಾತಾಡ್ತೀನಿ ಹೋಗು. ಅದ್ಯಾಕೆ ನಿನ್ನ ಜೊತೆಗೆ ಮಾತಾಡಲ್ಲ, ನಾನು ನೋಡ್ತೀನಿ. ಸಾಯಂಕಾಲ ಎಲ್ಲರನ್ನೂ ಮಾತಾಡ್ತೀನಿ, ನೀನು ಹೋಗಮ್ಮ. ವಿಜಯ್, ಮಗುನ ಮಲ್ಸಪ್ಪ, ಅವ್ನು ಮಲ್ಕೊಂಡವನೆ. ಅಮ್ಮ ನೋಡಿದೆ ನಮ್ಮ ಹೆಂಗೆಲ್ಲ ಮಾತಾಡ್ತಾಳೆ ಸವಿತಾ, ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲಮ್ಮ. ಆಗಿದ್ದಾಗೋಯ್ತು ಕೆಟ್ಟಗಳಿಗೆ, ಅದನ್ನೇ ಮನ್ಸ ಇಟ್ಕೊಂಡು ನೀವು ಹಿಂಗೆ ಸಾಧಿಸಿದ್ರೆ ಇನ್ನು ಅವಳ ಮನ್ಸು ಇನ್ನು ಹೆಂಗಾಗ್ಬೇಡ ಹೇಳು. ಮೊಂಡಗ್ ಬಿದ್ದದೈತಪ್ಪ ಮನ್ಸು, ನಾವು ಹಂಗೆ ಬಿಡಬಾರ್ದು. ಅವ್ರು ಹೆಂಗವ್ರು ಹಂಗೆ ಬಿಟ್ಬಿಟ್ರಿ ಅಂತಂದ್ರೆ ಅವ್ರ ಮನ್ಸು ಏನಾತೈತೆ? ಹೋಗಿದ್ ಕಡೆ ಹೋತೈತೆ ಮನ್ಸು. ಅದನ್ನ ನಾವು ಕಂಟ್ರೋಲ್ ತಗೊಬೇಕಪ್ಪ. ಹಾಂ, ಹಿಂಗೆಲ್ಲ ಮಾಡಿದ್ರೆ ಆತೈತಾ? ಒಂದು ಮನೇಲಿ ಇದ್ಮೇಲೆ ಆ ಸಿಂಚನಾಗೂ ಕವಿತಾಗೂ ಬೈತೀನಿ ತಡಿ, ಸಾಯಂಕಾಲ ಕೆಲಸ ಎಲ್ಲ ಮುಗಿಲಿ ಬಾರಿಸ್ತೀನಿ ಇಬ್ರಿಗೂ. ಅವಳ ಮನ್ಸು ಏನಾಗಲ್ಲ, ಒಂಟಿಯಾಗಿದ್ದು ಇಲ್ಲದೆ ಇರೋ ಆಲೋಚನೆಗಳೆಲ್ಲ ಬರ್ತವೆ. ಅದಕ್ಕೆ ಆಸ್ಪದ ಯಾರು ಕೊಡ್ತಾ ಇರೋದು? ನೀವು. ದಿನ ದಿನ ಅವಳು ಹಿಂಗೆ ಆಡ್ತಾ ಇರ್ತಾಳೆ, ನೀವೆಲ್ಲ ಅವಳು ಹಿಂಗೆ ಒಂಟಿಯಾಗಿ ಬಿಟ್ರೆ ಎಲ್ಲ ಗೊತ್ತಿರೋ ನೀನೇ ಹಿಂಗೆ ಮಾಡಿದ್ರೆ ಎಂತಿಗೆ ಇನ್ನು ಹಿಂಗಪ್ಪ? ಹಾಂ, ಅವರೇನೋ ಬಿಡು, ನೀನು ತಾಳಿ ಕಟ್ಟಿರೋ ಗಂಡ ಹಿಂಗೆ ಮಾಡಿದ್ರೆ ಹಿಂಗೆ ಅವಳ ಮನ್ಸು ಅರ್ಥ ಮಾಡ್ಕೊಂತಿದ್ರೆ? ಯಾರು ಮಾತಾಡದೇ ಇದ್ರು ಒಂದ್ ಹೆಣ್ಣು ಸಹಿಸ್ಕೊಂತಾಳೆ, ಕಟ್ಕೊಂಡಿರೋ ಗಂಡನ್ ಮಾತಾಡಿದ್ರೆ ಸಹಿಸ್ಕೊಳ್ಳಲ್ಲ ಅವಳು, ಆಯ್ತಾ? ಕ್ಷಣ ಕ್ಷಣಕ್ಕೂ ಹುಚ್ಚಿ ಆಗ್ತಾಳೆ, ತಲೆ ಕಂಟ್ರೋಲ್ ಸಿಗಲ್ಲ. ನೀನು ಅರ್ಥ ಮಾಡ್ಕೊಬೇಕು ಅವಳನ್ನ. ಪದೇ ಪದೇ ಬೈಯೋದಲ್ಲ, ಪದೇ ಪದೇ ಬೈದ್ಬಿಟ್ಟು ನೀನು ದೊಡ್ಡಸ್ಗೆ ತೋರ್ಸ್ಕೊಳೋದು ಅಂದ್ಕೊಂಡಿದ್ಯಾ? ನಿನ್ನ ಸಣ್ಣತನ ತೋರ್ಸ್ಕೊಂತ ಇದೀಯಾ ನೀನು? ಇದು ಮನೆ ಸಂಸಾರ, ಒಂದು ತಪ್ಪು ಬತ್ತೈತೆ, ಒಂದು ತಪ್ಪು ಹೋತೈತೆ, ಎಲ್ಲ ಸರಿ ಮಾಡ್ಕೊಂಡು ತೂಕೊಂಡು ಹೋದ್ರೇನೆ ಜೀವನ ಚೆನ್ನಾಗಿರೋದು. ಅವಳೆಷ್ಟು ನಾವೆಷ್ಟು ಅಂತ ನಿಂತ್ಕೊಂಡ್ರೆ ಇದು ಮನೆ ಆಗಲ್ಲ, ಯುದ್ಧ ಭೂಮಿ ಆಗ್ತೈತೆ. ಅರ್ಥ ಮಾಡ್ಕೋ. ನೀನಿನ್ನು ನನಗೆ ಬುದ್ಧಿ ಹೇಳ್ಬೇಕು, ಓದಿರೋ ಹುಡುಗ. ನಾನು ನಿನಗೆ ಬುದ್ಧಿ ಹೇಳೋದಲ್ಲ. ಹಂಗೆಲ್ಲ ಮಾಡಿದ್ದು ತಪ್ಪು ಸವಿತಾ, ಯಾಕೆ ಹಂಗೆಲ್ಲ ಮಾಡಿದ್ದು ಅಂತ ನೀನೇ ಬುದ್ಧಿ ಹೇಳ್ಬೇಕು. ತಗೊಂಡೋಗ್ಬಿಟ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ರೆ ಅದಿನ್ನೂ ಜಾಸ್ತಿ ಆಗ್ತೈತೆ, ಉರಿ ಹೊರ್ತು ಕಡಿಮೆ ಆಗಲ್ಲಪ್ಪ. ವಿಜಯ್, ಅರ್ಥ ಮಾಡ್ಕೋ. ಒಂದ್ ದಿವಸ ಎರಡು ದಿವಸದ ಜೀವನ ಅಲ್ಲ ಇದು, ನೂರಾರು ದಿನ ಬದುಕೋ ಜೀವನ ಇದು. ಸಾರಿ ಅಮ್ಮ, ತಪ್ಪಾಯ್ತು. ನನ್ನ ಹತ್ರ ಯಾಕಪ್ಪ ಸಾರಿ ಕೇಳ್ತೀಯ ನೀನು? ಅವಳ ಹತ್ರ ಸಾರಿ ಕೇಳಬೇಕು. ಅದೇನೋ ಹೇಳ್ತಾರಲ್ಲ, ಊರವ್ರ ಸಂಸಾರಗಳೆಲ್ಲ ಸರಿ ಮಾಡ್ತೀಯಂತೆ, ನಿನ್ನ ಸಂಸಾರನ ಮಾತ್ರ ಗಾಳಿಗೆ ಬಿಡ್ತಾ ಇದೀಯಾ? ಹಾಂ, ನಿನ್ನ ಸಂಸಾರನೂ ಸರಿಯಾಗಿರ್ಬೇಕು. ನಿನ್ನ ಸಂಸಾರನೂ ಸರಿಯಾಗಿದ್ರೇನೆ ನಿನ್ನ ಮನಸ್ಸು ಚೆನ್ನಾಗಿರೋದು. ಊರವ್ರ ಸಂಸಾರ ಎಲ್ಲ ಸರಿ ಮಾಡ್ತೀಯಾ, ಅಲ್ಲಿ ನೆಮ್ಮದಿಯಾಗಿರ್ತೀಯ ನೀನು. ಮನೆಗೆ ಬಂದ್ಮೇಲೂ ನೆಮ್ಮದಿ ಸಿಗ್ಬೇಕಲ್ಲ ನಿನಗೆ. ಹಾಂ, ಅವಳನ್ನ ಕರೆದು ತಪ್ಪಾಯ್ತು ಅಂತ ಪ್ರೀತಿಯಿಂದ ಮಾತಾಡ್ಸು, ಆಯ್ತಾ? ನಾನಿದ್ರೆ ಅವಳು ಮುಜುಗರ ಆತೈತೆ, ನಾನು ಓದ್ತೀನಿ. ಅವಳು ಕರೆದು ತಪ್ಪಾಯ್ತು ಅಂತೇಳಿ ನಿನ್ನ ಸಂಸಾರ ನೀನು ಸರಿ ಮಾಡ್ಕೋ. ನಾವು ಎಷ್ಟು ದಿನ ಇರ್ತೀರಪ್ಪ, ಎಷ್ಟು ದಿನ ಇರ್ತೀರ ಹೇಳು? ನಿಂಗೆ ಯಾವತ್ತಿದ್ರು ಅವಳೇ ಆಸರೆ. ಸವಿತಾ, ಸವಿತಾ, ಏನು ಒಳ್ಳೆ ರಣಚಂಡಿ ಆಡ್ದಂಗೆ ಆಡ್ತೀಯಲ್ಲೇ, ಏನೋ ನಿನ್ಗೆ ಬಂದಿರೋದು ರೋಗ? ನೀನು ಆಡೋದು, ನಾನಲ್ಲ. ಅಯ್ಯೋ ಹೋಗ್ಲಿ ಬಿಡೆ, ಅದಕ್ಕೆ ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂತೀಯಾ? ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಯಾ? ನನ್ನ ಮುದ್ದೆ ಹೆಂಡ್ತಿಯಲ್ಲ ನೀನು. ಹಾಂ, ಏನೂ ಇಲ್ಲ ಬಿಡು, ನೀನು ಆಡೋದೆಲ್ಲ ನಾಟಕ. ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀನು ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೆ? ಸಿಂಚನ, ಕವಿತಾ ಎಲ್ಲ ನನ್ನನ್ನು ಮಾತಾಡ್ಸೋದೇ ಇಲ್ಲ, ನೀನು ಅವ್ರಿಗೆ ತಕ್ಕಂಗೆ ಆಡ್ತೀಯ.
ಎಲ್ಲ ನಾಟಕ ನೀನು. ನಿನ್ನ ಮುದ್ದಿನ ಹೆಂಡ್ತಿನೂ ಅಲ್ಲ, ಏನೂ ಅಲ್ಲ. ನೀನು ಆಡೋದೆಲ್ಲ ನಾಟಕ, ನನಗೆ ಗೊತ್ತು ಬಿಡು. ಮತ್ತೆ ಅವತ್ತು ಎಳೆ ಮಕ್ಕಳನ್ನ ಬಿಟ್ಟು ಹೋಗಿದ್ದು ತಪ್ಪಲ್ಲ? ಆ ಥರ ಬುದ್ಧಿ ಎಲ್ಲ ಯಾರು ಮಾಡೋದು? ಹಾಂ, ಯಾರು ಹೇಳು ಮಾಡೋದು? ಹಾಂ, ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಹಂಗೆಲ್ಲ ಮಾಡ್ತಾರಾ? ಅದು ತಪ್ಪು ತಾನೇ? ನಮ್ದು ಎಷ್ಟು ಚೆನ್ನಾಗಿರೋ ಕುಟುಂಬ. ಹಾಂ, ನಮ್ಮ ಕುಟುಂಬಕ್ಕೂ ಒಂದು ಹೆಸರೈತೆ. ತೊಗೊಂಡೋಗ್ಬಿಟ್ಟು ನೀನು ಆ ಎಳೆ ಮಕ್ಕಳನ್ನ ಬಿಟ್ಟು ಹೋದ್ರೆ ನೋಡಿದ ಜನ ಏನಂತಾರೆ? ಏನಂತಾರೆ ಹೇಳು? ನಮ್ಮ ಫ್ಯಾಮಿಲಿ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡ್ತಾರೆ. ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಮಕ್ಕಳನ್ನ ಬಿಟ್ಟು ಹೋಗಿದೀಯಾ ಅಂತಂದ್ರೆ ಹಾಂ ಜನ ಹೆಂಗೆ ಮಾತಾಡ್ತಾರೆ ಗೊತ್ತಾ? ತೂ, ಎಂಥವ್ರ ಮನೆಯಲ್ಲಿ ಹೆಣ್ಣು ಮಾಡ್ಕೊಂಬಂದವರಪ್ಪ ಇವರು, ಅವ್ರು ಇನ್ನೆಂಥ ಜನ ಇರಬೇಕು, ಒಂದು ಸ್ವಲ್ಪನೂ ಸಂಸ್ಕಾರ ಇಲ್ಲ ಅವ್ರಿಗೆ, ಅದಕ್ಕೆ ಮಗುನ್ ಬಿಟ್ಟು ಹೋಗೋರೆ ಅಂತ ಮಾತಾಡ್ಕೊಂತಾರೆ ಜನ. ಅಂಥವ್ರ ಬಾಯಿಗೆಲ್ಲ ನಾವು ಸಿಗ್ಬೇಕಾ? ನೀನು ಹೇಳು. ನನ್ನ ತಪ್ಪಾಯ್ತು, ಇನ್ನೊಂದ್ಸರಿ ಹಂಗೆಲ್ಲ ಮಾಡಲ್ಲ. That's good. ಯಾಕೆ ನಗ್ತಾ ಇರೋದು?
ಅಯ್ಯೋ ಯಾಕೆ ಇಲ್ಲ ಬಿಡಮ್ಮ, ನೀವೇನೋ ಮಾತಾಡ್ತಾ ಅಂತೀರಿ, ಅದಕ್ಕೆ ನಂಗೆ ನಗು ಬಂದ್ಬಿಡ್ತು.
ಆಹಾ, ಕಳ್ಳಿ ಜಾನು.
ಅಂದೇಡಿ ಅಂದೇಡಿ ಬಿಡ್ದು ಒಂದು ಫೋಟೋ ತೆಗೆದು ಬಿಡ್ತೀನಿ. ಫೋಟೋ ತೆಗೆದಿಟ್ಟು ಇನ್ಸ್ಟಾಗ್ರಾಮಾಗ ಹಾಕ್ಬಿಡ್ತೀನಿ ನಾನು.
ಓ, ಇನ್ಸ್ಟಾಗ್ರಾಮ್ ಬೇರೆ ನೋಡ್ತಾ ಇದೀಯಾ?
ಹ್ಞೂ, ಅಮ್ಮನ ಫೋನ್ ನೋಡ್ತಾ ಇದ್ದೀನಿ ಪಾಪ ನಾನು.
ಸ್ಕೂಲ್ಗೆ ಹಾಕಿದ್ಮೇಲೆ ಅವೆಲ್ಲ ನೋಡಂಗಿಲ್ಲ ನೀನು.
ಹ್ಞೂ, ನಾನು ಎತ್ಕೊಂಡು ಹೋಗ್ಬೇಕು ಪಾಪ.